ಹಾಯ್ ಎಲ್ರಿಗೂ ನಮಸ್ಕಾರ, welcome back my YouTube channel. ಹಾಗೆ ಸಬ್ಸ್ಕ್ರೈಬ್ ಆಗದಿರೋ ವೀಡಿಯೋಸ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಅಪ್ಲೋಡ್ ಮಾಡುವಂಥ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮೂಲಕ ತಿಳಿಸ್ಕೊಡುತ್ತೆ. ಸ್ಕಿಪ್ ಮಾಡಿದಿರೋ ವಿಡಿಯೋನ ಎಂಡ್ವರೆಗೂ ಕೂಡ ನೋಡಿ. ಇವತ್ತು ಕಮರ್ಷಿಯಲ್ ಸ್ಟ್ರೈಟ್ ಹೋಗ್ತಾ ಇದ್ದೀವಿ ಶಾಪಿಂಗ್ ಅಂತ ಹೇಳಿ. ನನ್ನ ತಂಗಿ ಕೂಡ ಅಲ್ಲಿ ಕಮರ್ಷಿಯಲ್ ಸ್ಟ್ರೈಟ್ ಬಂದು ಜಾಯ್ನ್ ಆಗ್ತಾಳೆ, ಅವ್ಳು PGಗೆ ಹೋಗಿರೋದ್ರಿಂದ. ಸೊ ಅಲ್ಲಿಂದನೇ ಬರ್ತಾ ಇದ್ದಾಳೆ. ಇವತ್ತಿನ ಬ್ಲಾಗಲ್ಲಿ ಶಾಪಿಂಗ್ ಎಲ್ಲ ಹೇಗೆ ಮಾಡ್ತೀವಿ ಅಂತ ಹೇಳಿ ನೀವು ನೋಡ್ಬೋದು. ಬನ್ನಿ. ಇಲ್ಲಿ ನೋಡು. ಕಮರ್ಷಿಯಲ್ ಸ್ಟ್ರೀಟ್ ಬಂದ್ವಿ. ಬಂದ್ಬಿಟ್ಟು ಇವಾಗ ಜುಡಿಯೋಗೆ ಬಂದಿದ್ದೀವಿ. ಕಲೆಕ್ಷನ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಟ್ರೈ ಮಾಡೋಣ ಅಂತ ಹೇಳಿ ಬಂದಿದ್ದೀವಿ. ಕಲರ್ಸ್ ಬೇರೆ ಇದೆಯಾ ನೋಡು, ಚೆನ್ನಾಗಿದೆಯಾ ನೋಡಿ. ಆಪಲ್ ಸೆಲೆಕ್ಟ್ ಮಾಡ್ತಾ ಇದ್ದಾಳೆ ಪಾಪು. ಬೈಲಿ ಏಸ್ ನೋಡು ಅಲ್ಲೇ. ಏನು ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಕಣದು. ಅದು ಡಿಸೈನ್ ಓಕೆ, ಕಲರ್ ಅಷ್ಟು ಇಷ್ಟ ಆಯ್ತಲ್ಲ. ನೋಡಮ್ಮ ಮೇಲೆ ಇಲ್ಲಿ ತಿರ್ಗು,
ಇವ್ರು ಆದ್ರೆ ಕಣ್ಣು ಹಾಕಿದಲ್ಲ.
ಚೆನ್ನಾಗಿರ್ಲಿ ಬಿಡುತ್ತೆ, ಇರಿ ಬಿಡು, ಚೆನ್ನಾಗೈತೆ. ಶಾಪಿಂಗ್ ಜಸ್ಟ್ ಇದೊಂದು ತೊಗೊಂಡ್ವಿ, ಯಾವುದು ಅಷ್ಟೊಂದು ಇಷ್ಟ ಆಗ್ತಾಯಿಲ್ಲ. ಸೊ ಹಾಗಾಗಿ ಇವಾಗ ಬಿಲ್ಲಿಂಗ್ ಮಾಡಿಸ್ತಾ ಇದ್ದೀವಿ. ನೋಡಿ, ಅವ್ರ ಚಿಕ್ಕಿ ಜೊತೆ ಹೋಗ್ತಾ ಇದ್ದಾನೆ ಶಾಪಿಂಗ್ ಮಾಡೋಕ್ಕೆ. ಮುಂದೆ ಹೋಗು.
ये रख लीजिए भैया।
ಹ್ಯಾಂಡ್ ಬ್ಯಾಗ್ಸ್ ಎಲ್ಲ ತುಂಬಾ ಚೆನ್ನಾಗಿದ್ವು ಕಲೆಕ್ಷನ್ಸ್ ಅಂತೂ. ಸೊ ನೋಡಿ ಇಷ್ಟ ಆಯಿತು, ಬಟ್ ರೈಟು ಜಾಸ್ತಿ ಅಂತ ಅನ್ನಿಸ್ತು. ಸೊ ಹಾಗಾಗಿ ತೊಗೊಳ್ಳಿಲ್ಲ, ಬಟ್ ಚೆನ್ನಾಗಿತ್ತು ಎಲ್ಲವೂ. ನಮ್ಮ ಪಾಪು ಬರ್ಡೇಗೆ, ಫಸ್ಟ್ ಇಯರ್ ಬರ್ಡೇಗೆ ಎಲ್ಲೇ ಶಾಪಿಂಗ್ ಮಾಡಿದ್ದು. ಎಲ್ಲ ಪ್ಲ್ಯಾಂಟ್ಗಳೆಲ್ಲ ಇಟ್ಟಿದ್ದಾರೆ ಪ್ಲಾಸ್ಟಿಕ್, ನೋಡೋಣ ಅಂತ ಬಂದಿದ್ದೀವಿ. ಬಾ ನೋಡೋಣ ಮನೆಗೆ ಯಾವುದಾಗುತ್ತೆ. ಏನು ಸಖತ್ತಾಗಿ ಕಾಣಿಸ್ತಿದೆ ಶಾಪು, ತುಂಬ ಚೆನ್ನಾಗಿದೆ. ಇಲ್ಲಿ ಮನೆಗೆ ಡೆಕೋರೇಟ್ ಮಾಡೋಕ್ಕೆ ಯಾವುದೆಲ್ಲ ಬೇಕು, ಸೊ ಆ ಥರ ಐಟಮ್ಸ್ ಎಲ್ಲ ಇಟ್ಟಿದ್ದಾರೆ. ಬಾ ನಮ್ಮ ಪಾಪು ನೋಡಿ ಅಲ್ಲಿ ಗೊಂಬೆ ಪಾಪುಗಳೆಲ್ಲ ಇಟ್ಕೊಂಡು ಓಡಾಡ್ತಾ ಇದ್ದಾನೆ. ಮಾತ್ರ ಸೂಪರಾಗಿದೆ ಎಲ್ಲ. ಇವಾಗ ಬಟ್ಟೆ ಶಾಪ್ ಮಾಡೋಕ್ಕೆ ನೋಡೋಣ.
ಇದೇ ಅಂಗಡೀಲಿ ನಾನು ನಮ್ಮ ಪಾಪು ಬರ್ಡೇಗೆ ಆ ಲೆಹಂಗನ ಡೆಕೋರೇಟ್ ಮಾಡಿಸಿದ್ದು, ಪೀಸ್ ತಗೊಂಡು. ಸೊ ಸಖತ್ತಾಗಿ ಮಾಡಿಕೊಟ್ಟಿದ್ರು ಅಂತಲೇ ಹೇಳ್ಬೋದು. ಸುತ್ತಿ ಸುತ್ತಿ ಸಾಕಾಗಿದೆ ಕಮರ್ಷಿಯಲ್ ಸ್ಟ್ರೀಟ್ನ. ಇವಾಗ ಸ್ನ್ಯಾಕ್ಸ್ ಏನಾದ್ರು ತಿಂದ್ಬಿಟ್ಟು ಹೊರಡು. ಹಂಗೆ ಸ್ವಲ್ಪ ಚಿಕನ್ ರೋಲ್ ತಿನ್ನೋಣ ಅಂತ ಬಂದಿದ್ದೀವಿ. ತಿನ್ನಮ್ಮ, ಉಫ್ ಉಫ್ ಮಾಡಿ ತಿನ್ನು. ಚಿಕನ್ ಟಿಕ್ಕಾ ರೋಲ್ ತೊಗೊಂಡಿದ್ದೀವಿ, ಹೇಗಿದೆ ನೋಡೋಣ ಟೇಸ್ಟ್ ಮಾಡೆ. ಚಪಾತಿ ಇಷ್ಟ ಅವನಿಗೆ, ತಿನ್ನು. ತಗೋತಾ ಇದ್ದಾಳೆ, ಚೆನ್ನಾಗಿದೆ ಕಲೆಕ್ಷನ್ ಅಷ್ಟೆ. ಇವಾಗ ಶಾಪಿಂಗ್ ಎಲ್ಲ ಮುಗಿಸ್ತು ನೋಡಿ. ನಮ್ಮ ಪಾಪು ಫುಲ್ ಸುಸ್ತಾಗ್ಬಿಟ್ಟವನೆ. ಒಂದು ಐಸ್ ಕ್ರೀಮ್ ತಿನ್ಕೊಂಡು ಹಾಗೆ ಸ್ನ್ಯಾಕ್ಸ್ ತಿನ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಇಲ್ಲಿ ಚರ್ಚ್ ಇದೆ, ಸೊ ನೋಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನೋಡಿ, ಈ ಥರ ಇದೆ ಚರ್ಚ್. ನಾವು ಮೈಸೂರಲ್ಲಿರೋದು ನೋಡಿದ್ವಿ, ಇದು ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಇದೆ ಒಳಗಡೆ. ಐಸ್ ಕ್ರೀಮ್ ತಿಂದು ಹೆಂಗ್ ಮಾಡ್ಕೊಂಡಿದ್ದಾನೆ ನೋಡಿ ಬಟ್ಟೆನ.
ಆಕ್ಚುಲಿ ಹಿಂಗ ಹಾಕೊಂಡು ಕುತ್ಕೊಂತೀರ.
ಬಾಯ್ ಬಾಯ್ ಮಾಡು ಚಿಕ್ಕಿಗೆ. Thank you. ಕಿಸು ಕೊಟ್ಟು ಕ್ಯಾಮ್ರಾ ನೋಡ್ತಾವನೆ. ಇವಾಗ ಚರ್ಚ್ ನೋಡಾಯ್ತು, ಮನೆಗೆ ಹೋಗ್ತಾ ಇದ್ದೀವಿ.
ಅಕ್ಕಪಕ್ಕ ಹೋಗ್ಬೇಕು.
ಇಲ್ಲೇನೈತೆ?
ಹಂಗೇನೆ.
ಮಾಮೂಲಿ ಕ್ರಿಶ್ಚಿಯನ್ಸ್ ಇದೆಲ್ಲ ಇರುತ್ತೆ.
ಹಿಂಗ್ ಹೋಗ್ಬಿಟ್ಟು ಹಂಗೆ ಹೊರಗಡೆ ಹೋಗ್ಬೋದು ನೋಡಿ, ಅಲ್ಲಿ ಗೇಟ್ ಐತೆ. ಮೂರನೇ ಸಲ ಅಂತ.
ಎಲ್ಲ ಇದೆ. ಇವಾಗೆಲ್ಲ ಶಾಪಿಂಗ್ ಮುಗೀತು, ಬಸ್ಸಲ್ಲಿ ಹೋಗ್ತಾ ಇದ್ದಾಳೆ. ನಾವು ಓಲಾ ಬುಕ್ ಮಾಡಿದ್ವಿ, ಬರುತ್ತೆ. ಬಾಯ್.
ಹಾ, ಇಬ್ರೇ.
ಹಾ, ಬಾಯ್ ಬಾಯ್ ಚಿನ್ನು.
ಎರಡ್ ಕವರ್ ಇದಾವ.
ಹಾ, ಚಿಕ್ಕಿ ಹೋಯ್ತು ಪಾಪು, ಚಿಕ್ಕಿ ಹೋಯ್ತು.
ಮತ್ತೆ ಈ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನಿನ್ನೆದೇನೆ. ಸೊ ನಮ್ಮ ಪಾಪು ಸ್ವಲ್ಪ ಆಟ ಆಡ್ತಾ ಇದ್ದಾನೆ. ಹಾಗೆ ನಿಮಗೆ ಏನೇನೆಲ್ಲ ಶಾಪಿಂಗ್ ಮಾಡಿದ್ದೀನಿ ಅಂತ ಹೇಳಿ ನಿಮಗೆ ತೋರಿಸೋಣ ಅಂತ ಹೇಳಿ ಈ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಇವಾಗ ಏನೇನೆಲ್ಲ ಪರ್ಚೇಸ್ ಮಾಡಿದ್ದೀನಿ, ಎಷ್ಟು ಕಡಿಮೆ ರೇಟ್ ಇದೆ, ಎಷ್ಟು ಕ್ವಾಲಿಟಿ ಇದೆ ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ನಾನು ತೊಗೊಳಕ್ಕೆ ಹೋಗಿದ್ದೇನೆ ನೈಟ್ ವೇರ್ ಮಾಡೋಕ್ಕೆ ಬಟ್ಟೆಗಳನ್ನ. ಸೊ ಅದ್ರ ಜೊತೆಗೆ ಒಂದೆರಡು ಚೆನ್ನಾಗಿರೋದು ಯಾವ್ದಾದ್ರು ಟಾಪ್ಸ್ ಇದ್ದರೆ ತೊಗೊಳ್ಳೋಣ ಅಂತ ಹೇಳಿ ಹೋಗಿದ್ದು. ಸೊ ತುಂಬಾ ಚೆನ್ನಾಗಿರೋದು ನೈಟ್ ಡ್ರೆಸ್ ಎಲ್ಲ ಸಿಕ್ತು. ಇದು ನೈಟ್ ಡ್ರೆಸ್ಸು ಈ ಥರ ಇದೆ. ಇದೆಲ್ಲ ಫುಲ್ ಕಲರ್ಫುಲ್ ಆಗಿದೆಯಲ್ಲ, ಸೊ ಚೆನ್ನಾಗಿರುತ್ತೆ. ಹಾಕೊಂಡ ತಕ್ಷಣ ಒಂಥರ ಫ್ರೆಶ್ನೆಸ್ ಅನಿಸುತ್ತೆ. ಸೊ ಹಾಗಾಗಿ ಇದನ್ನು ತೊಗೊಂಡಿದ್ದೀನಿ. ಮಾಮೂಲಿ ಟೀ ಶರ್ಟು ಮತ್ತು ಪ್ಯಾಂಟ್ ಬರುತ್ತಲ್ಲ, ಸೊ ಈ ರೀತಿದ್ದೇನೆ ನಾನು ತೊಗೊಂಡಿರೋದು. ಒಂದು ಮೂರು ಜೊತೆ ನಾನು ನೈಟ್ ಡ್ರೆಸ್ ತೊಗೊಂಡಿರೋದು. ಸೇಮ್ ಪ್ಯಾಂಟು ಮತ್ತು ಟೀ ಶರ್ಟ್ ಆ ಥರನೇ ತೊಗೊಂಡಿರೋದು. ಸೊ ನೋಡಿ, ಇದು ಈ ಕಲರ್ ತೊಗೊಂಡಿದ್ದೀನಿ. ಈ ಥರ ಕಾಣಿಸುತ್ತೆ ಇದು. ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ಸೊ ಇವೆಲ್ಲ 350ನೇ. ಸೊ ಚೆನ್ನಾಗಿದೆ ಇದು. ಸೇಮ್ ಪ್ಯಾಂಟು ಅದೇ ರೀತಿ ಬರುತ್ತೆ, ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು ಇದು. ಮೂರು ತೊಗೊಂಡಿದ್ದೆ, ತಂಗಿ ಒಂದು ಇಷ್ಟಪಟ್ಲು. ಸೊ ಹಾಗಾಗಿ ಅವಳಿಗೆ ಅಲ್ಲೇ ಒಂದು ಕೊಟ್ಟೆ. ನನಗೆ ಆ ಕಲರ್ ಇಷ್ಟ ಆಗಲಿಲ್ಲ, ಸೊ ಬಟ್ ಅವಳಿಗೆ ಇಷ್ಟ ಆಯಿತು ಆ ಕಲರು. ಸೊ ಹಾಗಾಗಿ ಅದನ್ನು ತೊಗೊಂಡ್ಲು. ಮತ್ತು ಇನ್ನೊಂದು ಟಾಪ್ ತೊಗೊಂಡಿದ್ದೀನಿ. ಕ್ಲಾತ್ ಎಲ್ಲ ಸಕ್ಕತ್ತಾಗಿದೆ, ಒಳ್ಳೆ ಕ್ವಾಲಿಟಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ಥರ ಸ್ಟಿಚಿಂಗ್ಸ್ ಎಲ್ಲ ಕರೆಕ್ಟಾಗಿದೆ. ತಗೊಬಿಟ್ಟಿದ್ದಾನೆ ಕನ್ನಡಕನ. ಸೊ ಕನ್ನಡಕ ಹಾಕೋದು, ಅಮ್ಮ ಕನ್ನಡಕ ಕನ್ನಡಕ ಅಂತ ಹೇಳಿ ತೋರಿಸ್ತಾ ಇದ್ದಾನೆ. ಜುಡಿಯೋಗೆ ಹೋದ್ವಿ, ಅಲ್ಲಿ ಏನಾದರೂ ಚೆನ್ನಾಗಿರೋದು ಕಲೆಕ್ಷನ್ ಇದೆಯಾ ಅಂತ ಹೇಳಿದೆ. ಇದಂತೂ ನನಗೆ ಇನ್ನೂ ಸಖತ್ ಇಷ್ಟ ಆಗಿದ್ದು ನಾನು ಶಾಪಿಂಗ್ ಮಾಡಿರೋದ್ರಲ್ಲಿ. ಈ ಥರ ಇದೆ, ಚೆನ್ನಾಗಿದೆ. ಎಲ್ಲ ಕಲರ್ ಕೂಡ green, blue, pink, yellow, multi colour ಥರ ನೋಡಿ ಈ ಥರ ಕಾಣಿಸುತ್ತೆ. ಇದು 500. ಕ್ಲಾತ್ ಚೆನ್ನಾಗಿದೆ ಜುಡಿಯೋದಲ್ಲಿ. ಸೊ ಹಾಗಾಗಿ ಇದೊಂದು ನನಗೆ ಇಷ್ಟ ಆಯಿತು, ಸೊ ತೊಗೊಂಡೆ. ನಮ್ಮ ಪಾಪುಗೆ ಒಂದು ನೈಟ್ ಡ್ರೆಸ್ ತೊಗೊಂಡೆ. ಅವನು ತೋರಿಸ್ತಾ ಇದ್ದೀನಿ ಇಲ್ಲಿ ಅಂತ. ನೆಕ್ಸ್ಟ್ ಬಂದು ಇಲ್ಲೈತೆ ನೋಡಪ್ಪ ಪ್ಯಾಂಟು, ಇಲ್ಲಿ ಇಲ್ಲಿ ಪ್ಯಾಂಟು ಫುಲ್ ಲಾಂಗ್ ಬರುತ್ತೆ ಇದು. ಚೆನ್ನಾಗಿದೆ, ಕ್ಲಾತ್ ಅಂತೂ ಸಖತ್ತಾಗಿದೆ ಅಂತಲೇ ಹೇಳ್ಬೋದು ಇದ್ರದ್ದು. ಇನ್ನೊಂದು ತೊಗೊಂಡಿದ್ದೀನಿ, ಇದಂತೂ ನನಗೆ ಸಖತ್ ಇಷ್ಟ. ಜೀನ್ಸ್ ಟಾಪ್ಗಳಿರುತ್ತಲ್ಲ, ಸೊ ಅದಕ್ಕೆ ಇದನ್ನು ಮ್ಯಾಚ್ ಮಾಡ್ಕೊಬೋದು. ಇದನ್ನು ಕೂಡ ಹಾಗೆಯೇ, ಇದನ್ನು ಕೂಡ ಆ ಥರ ಮ್ಯಾಚ್ ಮಾಡ್ಕೊಬೋದು, ಚೆನ್ನಾಗಿರುತ್ತೆ. 250ಗೆ ಸಿಗುತ್ತೆ ಇದೆಲ್ಲ. ಸೊ ತುಂಬಾ ಚೆನ್ನಾಗಿದೆ ನೋಡಿ. ಇದು ಲಾಂಗ್ ಪ್ಯಾಂಟೇನೆ.
ಈ ಥರ ಇದೆ ಇರ್ಬೋದು. ಕ್ಲಾತ್ ಎಲ್ಲ ನೋಡಿ ಎಷ್ಟು ಸ್ಪಂಜಾಗಿದೆ, ಸ್ಮೂತಾಗಿದೆ, ಚೆನ್ನಾಗಿದೆ. ಇನ್ನೊಂದು ಲೆಗಿನ್ಸ್ ತೊಗೊಂಡೆ ವೈಟ್ದು. ಮತ್ತು ನಮ್ಮ ಪಾಪುಗೆ, ಅವನಿಗೆ ಇವಾಗ ಅನಿಮಲ್ಸ್ ಅಂದರೆ ಇಷ್ಟ ಆಗ್ತಾಯಿದೆ. ಹಾಂ, ಕೊಟ್ಟೆ ಕೊಟ್ಟೆ, ಇವಾಗ ನೋಡ್ತಾ ಇದ್ದೀನಿ, ಅವ್ನಿಗೆ ತೋರಿಸಿರ್ಲಿಲ್ಲ. ಒಂದೇ ಒಂದೇ ನಿಮಿಷ, ಒಂದೇ ನಿಮಿಷ. ಅನಿಮಲ್ಸ್ ಅಂದರೆ ಇಷ್ಟ ಅವನಿಗೆ. ಸೊ ಹಾಗಾಗಿ ಪ್ಲಾಸ್ಟಿಕ್ ಇರುತ್ತಲ್ಲ, ಸೊ ಅದನ್ನು ತೊಗೊಬಂದಿದ್ದೀನಿ. ಅಷ್ಟೊಂದೇನು ಜಾಸ್ತಿ ಶಾಪಿಂಗ್ ಮಾಡಿಲ್ಲ. ನಾನು ತೊಗೊಂಡಿದ್ದೆಲ್ಲ ಬಟ್ಟೆ ಕೂಡ ನನಗೆ ಇಷ್ಟ ಆಯಿತು, ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ನೀವೇ ಯಾರೆಲ್ಲ ನಿಮ್ಮ ಅಕ್ಕ ತಂಗಿ ಸಿಸ್ಟರ್ಸ್ ಜೊತೆ ಹೋಗಿ ಈ ಥರ ಎಲ್ಲ ಶಾಪಿಂಗ್ ಮಾಡೋಕ್ಕೆ ಇಷ್ಟ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. I hope ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.